ಡಾಕ್ಟರ್ BR Ambedkar ಸಮುದಾಯ ಭವನ trust Jakkur credit cooperative society ನಿಯಮಿತ ಕರ್ನಾಟಕ ಜಾತ್ಯತೀತ ಸಮಾಜ ಸಂಘಟನೆ ವತಿಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಹಾಗೂ ಶ್ರೀಶಕ್ತಿ ಗುಂಪಿನ 300 ಜನ ಮಹಿಳಾ ಪ್ರತಿನಿಧಿಗಳಿಗೆ ತವರು ಮನೆ ಉಡುಗೊರೆ ಸಮಾರಂಭ ನಡೆಯಿತು. ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದ ಶ್ರೀ ರವಿಕುಮಾರ್ ಅವರ ನೇತೃತ್ವದಲ್ಲಿ ಕಾರ್ಯಕ್ರಮ ಜರುಗಿದ್ದು, ಸಚಿವರಾದ ಶ್ರೀಯುತ ಕೃಷ್ಣ ಬೈರೇಗೌಡರವರು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಅನೇಕ ಮಹಿಳಾ ಮುಖಂಡರುಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ನಾಯಕಿಯರನ್ನ ಕರೆಸಿ ಅವರ ಮುಖಾಂತರ ನಿಮಗೆಲ್ಲರಿಗೂ ಕೂಡ ಒಂದು ಸ್ಫೂರ್ತಿ. ನೀವು ನಿಮ್ದು ಅರ್ಧ ವಯಸ್ಸಾಗಿದೆ, ಆದ್ರೆ ಅಟ್ಲೀಸ್ಟ್ ಅವ್ರನ್ನ ನೋಡಿ ನಿಮ್ಮ ಮಕ್ಕಳನ್ನಾದ್ರೂ ನೀವು ಅವರಿಗೆ ಧೈರ್ಯ ಸ್ಥೈರ್ಯ ಹೆಣ್ಣು ಮಕ್ಕಳಿಗೆ ತುಂಬಿ, ನೀನು ಯಾರಿಗಿಂತ ಏನು ಕಡಿಮೆ ಇಲ್ಲ, ನೀನು ಸಮಾಜದಲ್ಲಿ ಒಂದು ಜನ ನೋಡಿ ಗುರುತಿಸೋ ಮಟ್ಟಕ್ಕೆ ನೀನು ಬೆಳಿಬೇಕು ಅಂತ ತಾಯಂದಿರು ಮಕ್ಕಳಿಗೆ ಹೆಣ್ಮಕ್ಳಿಗೆ ಧೈರ್ಯ ತುಂಬಬೇಕು, ನೀವು ಸ್ಥೈರ್ಯ ತುಂಬಬೇಕು, ನೀವು ಅವರಿಗೆ ಮೋಟಿವೇಶನ್ ಅಂತಾರಲ್ಲ, ಉತ್ತೇಜನ ಕೊಡಬೇಕು ನೀವು. ಆವಾಗ ನಿಮ್ಮ ಮಕ್ಕಳಾದ್ರೂ ಕೂಡ ನಾಳೆ ನಾನು ಸಮಾಜದಲ್ಲಿ ಯಾರಿಗಿಂತ ಕಡಿಮೆ ಇಲ್ಲ ಅಂತ ಸಮಬಾಳು ಸಮಬಾದ ಬದುಕಿಗೆ ಪ್ರೇರಣೆ ಆಗ್ಬೇಕು ಅಂತ ಅನೇಕ ಮಹಿಳಾ ಸಾಧಕಿಯರನ್ನು ಕೂಡ ಇವತ್ತು ಕರೆಸಿದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ಆಗಲಿ ಅಂತ ನಾನು ಹಾರೈಸಿ ತಮಗೆಲ್ಲರಿಗೂ ಮಹಿಳಾ ದಿನದ ಶುಭಾಶಯಗಳು ನನ್ನ ಕಡೆಯಿಂದ. ಧನ್ಯವಾದ.
ಎಲ್ರಿಗೂ ನಮಸ್ಕಾರ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು ಎಲ್ಲ ಹೆಣ್ಮಕ್ಳಿಗೆ. ಯಾಕಂದರೆ ಹೆಣ್ಮಕ್ಳು ಅಂದರೆ ಶಕ್ತಿ ಅಂತಾರೆ. ಆ ಶಕ್ತಿನ ತುಂಬ ಶಾಶ್ವತವಾಗಿ ಕಾಪಾಡ್ಕೊಂಡು ಹೋಗೋದಕ್ಕೆ ಕೆಲವು ಅವಕಾಶಗಳು ಇಂಥ ವೇದಿಕೆಗಳು ಸಿಕ್ಕಾಗ ಅದನ್ನು ಸದುಪಯೋಗ ಪಡಿಸ್ಕೊಂಡು ಇಂಥ ಅವಕಾಶಗಳನ್ನ ಮಾಡಿಕೊಡೋಂಥ ಗಂಡ್ಮಕ್ಳಿಗೆ ನಾವೆಲ್ಲರೂ ಬೆನ್ನೆಲುಬಾಗಿ ಶಕ್ತಿಯಾಗಿ ನಾವು ನಿಲ್ಲಬೇಕು. ಯಾಕಂತಂದರೆ ತುಂಬ ಕಡಿಮೆ ಅವಕಾಶಗಳು ಕೊಡುವಂಥದ್ದು. ಹಾಗಾಗಿ ನಮಗಿಂಥ ಅವಕಾಶಗಳು ಬಂದಾಗ ಅದನ್ನು ಒಳ್ಳೆ ರೀತಿಯಲ್ಲಿ ಬೆಳೆಸ್ಕೊಂಡು ನಾಲ್ಕು ಜನಕ್ಕೆ ಮಾದರಿಯಾಗಿ ಇನ್ನು ಒಳಗಿರೋ ಅಂತಹ ಅಸಹಾಯಕಂತಹ ಹೆಣ್ಮಕ್ಳುಗಳಿಗೆ ನಮ್ಮಂಥವ್ರು ಶಕ್ತಿ ತುಂಬಿ ನಮ್ಮ ಮಾತಲ್ಲಿ ಧೈರ್ಯ ತುಂಬಿ ಅವರನ್ನು ಆಚೆ ಕರ್ಕೊಂಬರೋ ಅಂಥ ಕೆಲಸಗಳ್ನ ನಾವು ಮಾಡೋಣ. ಯಾಕಂತಂದರೆ ನಮಗೇನೋ ಒಂದು ದೇವರು ಶಕ್ತಿ ಕೊಟ್ಟಿದ್ದಾನೆ, ಆ ಶಕ್ತಿ ಮುಖಾಂತರ ಆ ಮಾತಿನ ಮುಖಾಂತರ ಅವ್ರಿಗೆ ಧೈರ್ಯ ತುಂಬಿ ಆಚೆ ಕರ್ಕೊಂಬರೋ ಅಂಥ ಕೆಲಸ ಮಾಡೋಣ. ಎಲ್ರಿಗೂ ಒಳ್ಳೆಯದಾಗಲಿ.
ನಾವು ಈ 30 ವರ್ಷಗಳಿಂದಲೂ ಸತತವಾಗಿ ಮಹಿಳಾ ದಿನಾಚರಣೆ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಮಾಡ್ಕೊಂಡು ಬರ್ತಾಯಿದ್ವಿ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆನ ಸ್ಪೋರ್ಟ್ಸ್ ಜೊತೆಯಲ್ಲಿ ಮಾಡ್ತಾಯಿದ್ವಿ.
ಈಗ ಬಿಸಿಲು ಹೆವಿ ಜಾಸ್ತಿ ಇರೋ ದಿವಸ ಈ ಸತಿ ಏನು ಮಾಡಿದ್ವಿ, ಬಿಸಿಲು ಇರೋ ದಿವಸ ಸ್ವಲ್ಪ ಅವಾಯ್ಡ್ ಮಾಡಿ ಈ ತವರು ಮನೆ ಉಡುಗೊರೆನ ನಾವು ನಿಲ್ಲಿಸಿಲ್ಲ. 25-30 ವರ್ಷದಿಂದ ಕೊಟ್ಕೊಂಬರ್ತಾ ಇದ್ವಿ. ಇವತ್ತು ನಮ್ಮಲ್ಲಿ 1897 ಜನ ಮಹಿಳೆಯರಿದ್ದಾರೆ. ಅದರಲ್ಲಿ ಸೆಲೆಕ್ಟೆಡ್ ಮೆಂಬರ್ಸ್ ರೆಡಿ ಮಾಡಿ ಬರೀ 300 ಜನಕ್ಕೆ ಅಟ್ಲೀಸ್ಟ್ ಯುಗಾದಿ ಹಬ್ಬಕ್ಕೆ ಕವರ್ ಆಗಲಿ ಅಂತ ನಮ್ಮಲ್ಲಿ ಲೀಡರ್ಗಳನ್ನ ಆಯ್ಕೆ ಮಾಡಿ 300 ಜನಕ್ಕೆ ಇವತ್ತು ತವರು ಮನೆ ಉಡುಗೊರೆನ ಸಮೇತ ಕೊಟ್ಟಿದ್ದೀವಿ. ಇವತ್ತು ಈಗಾಗಲೇ ನೀವು ನೋಡಿದ್ದೀರಿ, ಇವತ್ತು ಬೆಳಗ್ಗೆ 10 ಗಂಟೆಯಿಂದ ಜನ 2 ಗಂಟೆವರೆಗೂ ಸತತವಾಗಿ ಕೂತು ಈ ಕಾರ್ಯಕ್ರಮನ ತುಂಬ ಚೊಕ್ಕಟವಾಗಿ ನಡೆಸ್ಕೊಟ್ಟಿದ್ದು ನೀವು ನಾವೆಲ್ಲ ನೋಡಿದ್ದೀರಿ. ಚೆನ್ನಾಗಿ ಮಹಿಳೆಯರ ಹುಮ್ಮಸ್ಸು ನೋಡ್ತಾಯಿದ್ರೆ ನಿಜವಾಗ್ಲೂ ಖುಷಿ ಆಗ್ತದೆ. ಕೆಲವರು ಭಾಷಣಗಳು ನೋಡ್ತಾಯಿದ್ರಿ, ಅವರ ಭಾಷಣಗಳಲ್ಲೇ ಗೊತ್ತಾಗ್ತದೆ. ಎಷ್ಟೋ ಜನ ಹೆಣ್ಮಕ್ಳು ಹೇಳ್ತಾಯಿದ್ರು, ನಮಗೆ ಅಣ್ಣ ಆಗಲಿ, ಅಪ್ಪ ಆಗಲಿ, ತಮ್ಮ ಆಗಲಿ, ತಂದೆ ತಾಯಿ ಕಾಲದಾಗ ಇದ್ದಿದ್ದು ಆ ಕಾಲದ ಇದ್ದಿದ್ದು ಈಗ ಇಲ್ಲ, ಈಗ ಎಷ್ಟೋ ಜನ ಮೊದಲಿನ ಪ್ರೀತಿ ವಿಶ್ವಾಸ ಕಡಿಮೆ ಆಗಿದೆ ಅಂತ ಹೇಳಿದ್ರಿ. ಅದು ಹೋಗಲಾಡಿಸಿ ಜನಕ್ಕೆ ಆ ನೆಮ್ಮದಿ ಇರಲಿ ಅಂತ ವರ್ಷಕ್ಕೊಂದು ದಿವಸ ತವರು ಮನೆ ಉಡುಗೊರೆನ ಕೊಡಬೇಕು ನಮ್ಮ ಸಂಸ್ಥೆಯಿಂದ ಅಂತ ನಮ್ಮ ಏನು ಡಾಕ್ಟರ್ BR Ambedkar ಸಮುದಾಯ ಭವನ ಟ್ರಸ್ಟ್ ವತಿಯಿಂದ ನಾವು ಈ ಸತಿ 300 ಜನ ಹೆಣ್ಮಕ್ಳಿಗೆ ತವರು ಮನೆ ಉಡುಗೊರೆನ, ಅದು ಏನು ಎಲೆ ಅಡಿಕೆ ಬಾಳೆಹಣ್ಣು ಜೊತೆಯಲ್ಲಿ ಹೂವು ಅರ್ಶಿನ ಕುಂಕುಮ ಸೇರಿಸಿ ಇವತ್ತು ನಮ್ಮ ಮಹಿಳೆಯರಿಗೆ ಇವತ್ತು ಕೊಟ್ಟಿದ್ದೀವಿ. ಇದು ನಿರಂತರ ವರ್ಷ ವರ್ಷವೂ ಸಹ ಈ ಕಾರ್ಯಕ್ರಮ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ. ಅದಕ್ಕೆ ಎಷ್ಟು ಹೆಚ್ಚು ಶಕ್ತಿ ತುಂಬಿದಂಥವ್ರು ನಮ್ಮ ಅಂಬೇಡ್ಕರ್ ಸಮುದಾಯ ಭವನ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳ ಶ್ರಮದಿಂದ ಇವತ್ತು ಈ ಕಾರ್ಯಕ್ರಮ ಆಗಿದೆ. ಅದರಲ್ಲೂ ವಿಶೇಷವಾಗಿ ಜಕ್ಕೂರು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿನೂ ಸಹ ಇದಕ್ಕೆ ಒಂದು ಭಾಗ ಆಗಿ ಈ ವಿಶೇಷವಾಗಿ ಕಾರ್ಯಕ್ರಮ ಯಶಸ್ವಿಗೊಳಿಸೋಕ್ಕೆ ನಮ್ಮ ಶ್ರೀಶಕ್ತಿ ಏನು ಮುಖಂಡರುಗಳೇನಿದ್ದಾರೆ ನಮ್ಮಲ್ಲಿ ಆ ಮುಖಂಡರುಗಳ ಶ್ರಮದಿಂದ ಇವತ್ತು ಕಾರ್ಯಕ್ರಮ ತುಂಬ ಚೆನ್ನಾಗಿ ಬಂದಿದೆ. ಇದು ನಿರಂತರವಾಗಿ ನಾವು ಮುಂದೆ ನಡೆಸ್ಕೊಂಡು ಹೋಗ್ತೀವಿ. ನೋಡಿದ್ರೆ ಅವರು ವರ್ಷ ವರ್ಷವೂ ಅವ್ರ ಗಂಡ ಹೆಂಡತಿ ಆಶೀರ್ವಾದ ಮಾಡ್ತಾ ಬರ್ತಾರವ್ರೆ, ಅದು ನಿರಂತರ ಮಾಡ್ಕೊಂಡು ಹೋಗ್ತೀವಿ. ಅವರು ಅವ್ರ ಭಾಷಣದಲ್ಲಿ ಅವರು ಹೇಳಿದ್ರು, ಹೆಣ್ಮಕ್ಳಿಗೆ ಇವತ್ತು ಏನೇನು ಆಗಿದೆ ಅನ್ನೋದನ್ನ ಬಿಡಿಸಿ ಬಿಡಿಸಿ ಹೇಳಿದರೆ ಇದನ್ನು ನಡ್ಸ್ಕೊಂಡು ಹೋಗ್ತಾ ಇರ್ತೀವಿ. ಇವತ್ತೇನೆಂದರೆ ಮೊದಲು ಸೈಟ್ ಕೊಡ್ತಾಯಿದ್ರು ಸರ್ಕಾರ, ಈಗ ಸೈಟ್ ಇಲ್ಲ, ಪ್ಲಾಟ್ ಕೊಡ್ತಾವ್ರೆ. ಪ್ಲಾಟ್ ಕಟ್ಟೋಕೆ ದಿನ ಅಟ್ಲೀಸ್ಟ್ ಬಡವರು 1 ಲಕ್ಷ ಕಟ್ಟೋಂಥ ಕಾರ್ಯಕ್ರಮ ಮಾಡಿದರು. ಅದರಲ್ಲಿ ನಮ್ಮ ಬ್ಯಾಂಕ್ ಸೊಸೈಟಿಯಿಂದ ನಾವು ಸಾಲ ಕೊಟ್ಟು ಆ ಸಾಲದ ಅಮೌಂಟಿಂದ ಇವತ್ತು ಅವ್ರಿಗೆ ಸೈಟ್ ಅಲಾಟ್ಮೆಂಟ್ ಮಾಡೋ ಕೆಲಸನ ನಮ್ಮ ಜಕ್ಕೂರು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯಿಂದ ನಾವು ಮಾಡ್ತಾಯಿದ್ದೀವಿ. ಅದು ನಿರಂತರವಾಗಿ ಇನ್ನು ನಾಳೆನೂ ಬಂದು ಅರ್ಜಿ ಹಾಕಿದ್ರು ಅವ್ರಿಗೆ ಲೋನ್ ಕೊಡೋಕೆ ನಾವು ತಯಾರಿದ್ದೀವಿ. ಅವ್ರಿಗೆ ಹೆಂಗೆ ಅವ್ರಿಗೆ ಬಾಡಿಗೆ ಮನೆಯವ್ರಿಗೆ ಮನೆ ಆಗ್ಬೋದು.
ನಮ್ಮ ಜಕ್ಕೂರು ಕ್ರೆಡಿಟ್ ಕೋಆಪ್ರೇಟಿವ್ ಸೊಸೈಟಿ ಅಂಬೇಡ್ಕರ್ ಸಮುದಾಯ ಭವನದಿಂದ ಸುಮಾರು 25 ವರ್ಷಗಳಿಂದ ಮಹಿಳಾ ದಿನಾಚರಣೆ ಮಾಡ್ತಾನೆ ಇದ್ದಾರೆ. ಅಣ್ಣವರು ಎಲ್ಲ ಹೆಣ್ಮಕ್ಳಿಗೂ, ಅವರು ನಮ್ಮವರು ತಮ್ಮವರು ಅಂತ ನೋಡಲ್ಲ, ಎಲ್ಲರಿಗೂ ಲಮ್ಸಮ್ಮಾಗಿ ತವರು ಮನೆ ಹುಡುಗರು ಅಂತ ಎಲ್ಲರಿಗೂ ಪ್ರತಿ ವರ್ಷವೂ ಸೀರೆ ಕೊಡ್ತಾರೆ. ಅದು ಸೀರೆ ತೊಗೊಂಡು ಉಟ್ಕೊಂಡಿರ್ತಾರೆ ನೋಡಿ, ಅವಾಗ ಅವ್ರಿಗೆ ಕೊಡೋ ಖುಷಿನ ಅಂಬೇಡ್ಕರ್ ಜಯಂತಿಯಲ್ಲಿ ನಾವು ನೋಡ್ಬೋದು. ಅವತ್ತೆಲ್ಲ ಈ ಸೀರೆ ಉಟ್ಕೊಂಡು ಬಂದಿರ್ತಾರೆ. ಅದಕ್ಕೆ ನಾನು ಹೇಳ್ತೀನಿ, ನಮ್ಮ ಅಣ್ಣವರು ಇನ್ನೂ ಹೆಚ್ಚಿಗೆ ಎಲ್ಲ ಮಹಿಳೆಯರಿಗೂ, ಬಟ್ ಯಾವ ಊರಲ್ಲೂ ಈ ಥರ ನಡೀತಾ ಇಲ್ಲ ನಮ್ಮ ಜಕ್ಕೂರಲ್ಲಿ. ನಾವು ಜಕ್ಕೂರಿಗೆ ಬಂದಿರೋದು ಪುಣ್ಯ ಅಂತ ನಾನು ಅಂದ್ಕೊಳ್ತೀನಿ. ಅದಕ್ಕೆ ನಮ್ಮ ಅಣ್ಣವ್ರಿಗೆ ದೇವರು ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಇನ್ನೂ ಸದಾ 100 ವರ್ಷ ಕಾಪಾಡಲಿ ಅಂತ ನಾನು ದೇವರಲ್ಲಿ ಬೇಡ್ಕೊತೀನಿ.